TEJ PRABHU NEWSಗೆ ಸ್ವಾಗತ. ಶ್ರೀ ಹನುಮಾನ್ ಜಯಂತಿಯ ನಿಮಿತ್ತವಾಗಿ ಸೇವಾಗ್ರಾಮ ಆಲೂರ್ ಕೆಎಂ ವತಿಯಿಂದ ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮಮಠ ಗದಗ್ ಮತ್ತು ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಪೀಠಾಧಿಪತಿ ಶ್ರೀ ಶೃಂಗೇಶ್ವರ ಸಂಸ್ಥಾನ ಮಠ ನೂಲ್ ಇವರು ವಹಿಸಿದ್ದರು. ವಿಶೇಷ ಉಪನ್ಯಾಸಕರಾಗಿ ಕುಮಾರಿ ಹರಿಕಾ ಮಂಜುನಾಥ್, ಯುವ ವಾಗ್ಮಿನಿ, ಲೇಖಕರು, ಬೆಂಗಳೂರು. ಅದೇ ರೀತಿ ಶ್ರೀ ಸಾವಂತ್ ನಾಯ್ಕ್ ಇವರಿಂದ ಗೋಕೃಪಾ ಅಮೃತ ಉಚಿತ ವಿತರಣೆ ಹಾಗೂ ಅದರ ಬಗ್ಗೆ ಮಾಹಿತಿ ಕೂಡ ನೀಡಲಾಯಿತು. ಸರ್ವರು ಇದರಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಆಲೂರ್ ಕೆಎಂ ಗ್ರಾಮದ ಸಮಸ್ತ ಮಹಿಳಾ ಗ್ರಾಮಸ್ಥರು ಹಾಗೂ ಎಲ್ಲ ಯುವ ಮತ್ತು ಸಮಸ್ತ ಗ್ರಾಮಸ್ಥರು ಇದರಲ್ಲಿ ಭಾಗವಹಿಸಿದ್ದರು. ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ಅತಿ ಆಕರ್ಷಕವಾಗಿ ಈ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಜರುಗಿತು. TEJ PRABHU NEWS, Alur K M. ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಲು ಸೇವಾ ಗ್ರಾಮದ ಆಲೂರ್ ಕೆಎಂದ ಕಾರ್ಯಕರ್ತರು ವಿಶೇಷ ಪರಿಶ್ರಮ ಪಟ್ಟರು ಮತ್ತು ಅಂದ ಚಂದವಾಗಿ ವ್ಯವಸ್ಥೆ ಮಾಡಿದ್ದರು.
ಕಣೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರು ಹಾಗೂ ಪ್ರ- ಆ, ಮಾನ್ಯ ಗೋಪಾಲ್ ಭಾಯ್ ಸುತಾರಿಜಿ ಅವರು ಸಂಶೋಧನೆ ಮಾಡಿದಂತ ಗೋ ಕೃಪಾ ಅಮೃತ ಈ ಕಲ್ಚರ್ ಬಗ್ಗೆ ನಾನು ಎರಡು ನಿಮಿಷದಲ್ಲೇನೆ ಮುಗಿಸ್ತೇನೆ. ಕೃಷಿಗೆ ನಮಗೆ ಗೋ ಕೃಪಾ ಅಮೃತ ತಯಾರು ಮಾಡ್ಲಿಕ್ಕೆ ಬೇಕಾಗುವಂತ ಪದಾರ್ಥ: ದೇಸಿ ಹಸುವಿನ ಮಜ್ಜಿಗೆ ಎರಡು ಲೀಟರ್, ಎರಡು ಕೆಜಿ ಸಾವಯವ ಬೆಲ್ಲ, ಎರಡ್ನೂರು ಲೀಟರ್ ನೀರಿಗೆ ಈ ಒಂದು ಲೀಟರ್ ಕಲ್ಚರ್ ಹಾಕಿದ್ರೆ ಒಂದು ವಾರದಲ್ಲಿ ಗೋಕೃಪಾಮೃತ ರೆಡಿ ಆಗುತ್ತೆ. ನೀವೇನೀಗ ಆ, ರಸಾಯನ ಬಳಸ್ತಿರಲ್ಲ, ಅದ್ರ ಬದಲಾಗಿ ನಾವು ಈ ಒಂದು ಗೋಕೃಪಾಮೃತನ ಬಳಸಿ ಕೃಷಿ ಮಾಡಬೇಕು.
ಭಾರತ ಮತ್ತು ಉಳಿದ ರಾಷ್ಟ್ರಗಳಲ್ಲಿ ಬಂಗಾರ ಅಷ್ಟಿತ್ತು. ಲಕ್ಷ್ಮಣ ಏನಂತ, ಚಲೋ ರಾಷ್ಟ್ರ ಗೆದ್ದೀವಿ ನಾವೀಗ, ಸ್ವಲ್ಪ ದಿವಸ ಹೆಚ್ಚು ಇಲ್ಲೇ ಇರೋನು ಅಂತ. ಅವಾಗ ರಾಮ ಒಂದು ಭಾಳ ಚಲೋ ಮಾತು ಹೇಳ್ತಾನೆ. ಅಪಿ ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೌದಪ್ಪ ಲಕ್ಷ್ಮಣ, ಇದು ಬಂಗಾರದಿಂದ ಮಾಡಿದಂಥ ಲಂಕೆನೇ ಇರ್ಬೋದು, ಆದ್ರೆ ನನಗಿಲ್ಲಿ ಬಹಳ ದಿವಸ ತನ ಇರಕ್ಕಾಗಂಗಿಲ್ಲ. ತಾಯಿ ಮತ್ತು ತಾಯಿ ನಾಡಿನಂತ ಸ್ವರ್ಗ ಮತ್ತೊಂದು ಯಾವುದೂ ಇಲ್ಲ ಅಂತ ಅವಾಗ ರಾಮ ಹೇಳ್ಯಾನ.
ಅದಾದ ಬಳಿಕ ಬಂದಿರುವಂಥ ಎಲ್ಲ ವಿದೇಶಿ ಆಕ್ರಮಣಕಾರರು ಈ ರಾಷ್ಟ್ರವನ್ನ ಬರೀ ಲೂಟಿ ಮಾಡಲಿಲ್ಲ, ಈ ರಾಷ್ಟ್ರದಲ್ಲಿರುವ ಐಕ್ಯತೆಯನ್ನ, ಈ ರಾಷ್ಟ್ರದಲ್ಲಿರುವ ಸಾಮಾಜಿಕ ವ್ಯವಸ್ಥೆಯನ್ನ ಹಾಳು ಮಾಡುವಂಥ ಪ್ರಯತ್ನ ಮಾಡಿದರು. ಈಗ ಈ ಜಾಗೃತಿ ಯಾಕೆ ಮಾಡ್ಬೇಕಾಗೈತೆ ಅಂದ್ರೆ ಅದಕ್ಕೆ ಮಾಡ್ಬೇಕಾಗೈತಿ. ಈಗೂ ಕೂಡ ಚಾಲೂ ಐತಿ, ಈಗಿನ ಕಡಿಮೆ ಐತ್ರಿ.
ಇಂದ್ರಿಯಗಳನ್ನು, ಅಂತರಂಗ ಎಲ್ಲವನ್ನು ಕೂಡ ಯಾವತ್ತು ಬ್ರಹ್ಮ ಭಗವಂತನ ಪಾದಕ್ಕೆ ಅರ್ಪಿಸಿ ಶರಣಾಗ್ತೀವೋ ಅದು ಬ್ರಹ್ಮಚರ್ಯ. ಎಲ್ಲವನ್ನು ಸಮರ್ಪಿಸಿ ಬಿಡೋದು, ಅದು ದೇಶಕ್ಕೆ ಸಮರ್ಪಿಸು, ಅದು ನಾಡಿಗೆ ಸಮರ್ಪಿಸು, ಅದು ಧರ್ಮಕ್ಕೆ ಸಮರ್ಪಿಸು, ಅದು ಸಂಸ್ಕೃತಿಗೆ ಸಮರ್ಪಿಸು, ಸಮರ್ಪಣೆಗೊಳ್ಳು. ಆ ಸಮರ್ಪಣೆ ಪರಾಕಾಷ್ಠೆನ ತೋರಿಸ್ಕೊಟ್ಟವರು ಹನುಮಂತ. ಇಡೀ ಅಶೋಕವನವನ್ನೆಲ್ಲ ಭಗ್ನಗೊಳಿಸಿ, ಅರಮನೆಯನ್ನೆಲ್ಲ ಕೋಲಾಹಲ ರಚಿಸಿ, ಕೊನೆಗೆ ಬಂದು ರಾವಣನ ಸೈನಿಕರೆಲ್ಲ ಅವನನ್ನ ಬ್ರಹ್ಮ ಬ್ರಹ್ಮಾಸ್ತ್ರದಿಂದ ಬಂಧಿಸಿ ಕರ್ಕೊಂಡು ಬಂದು ನಿಲ್ಲಿಸಿದಾಗ ರಾವಣನ ಮುಂದೆ ರಾವಣ ಮಾಡಿದಂತ ಮೊಟ್ಟ ಮೊದಲನೇ ಪ್ರಶ್ನೆ ಹನುಮಂತನಿಗೆ, ಯಾರ್ ನೀನು? ಕಪಿಯ ಅವತಾರದಲ್ಲಿದ್ಯಾ? ಇಷ್ಟೆಲ್ಲ ಭಗ್ನಗೊಳಿಸಿದೆ ನಮ್ಮ ಅಶೋಕವನದಿಂದ ಹಿಡಿದು ಎಲ್ಲವನ್ನೂ ನಾಶ ಮಾಡಿದ್ಯಾ, ಯಾರು ನೀನು? ಹನುಮಂತ ಏನು ಬೇಕಾದ್ರೂ ಉತ್ತರ ಕೊಡಬಹುದಿತ್ತು. ನಿನ್ನ ಮಗನಾದಂತ ಇಂದ್ರಜಿತವನ್ನ ಸೇಲಿ ಸೋಲಿಸಿದ್ ನಾನು, ನಿನ್ನ ಮಕ್ಕಳನ್ನ ಸೋಲಿಸಿದ್ದೀನಿ ನಾನು, ಇಂಥ ಧೀರ ನಾನು, ಇಂಥ ವೀರ, ಏನು ಬೇಕಾದ್ರೂ ಹೇಳ್ಬೋದಿತ್ತು. ನೂರು ಯೋಜನ ದಾಟಿ ಸಮುದ್ರವನ್ನ ದಾಟಿ ನೀನು ಅರಮನೆಗೆ ಬಂದಿದ್ದೀನಿ ನಾನು, ನನ್ನದಂತ ಸಾಮರ್ಥ್ಯ ಏನು ಬೇಕಾದ್ರೂ ಹೇಳ್ಬೋದಿತ್ತು. ಆದ್ರೆ ರಾವಣ ಕೇಳಿದಂತ ಪ್ರಶ್ನೆ ನೀನು ಯಾರು? ಒಂದೇ ಒಂದು ಉತ್ತರ ಹನುಮನ ಬಾಯಿಂದ ಬಂದಿದ್ದು, ದಾಸೋಹಂ ಕೌಶಲೇಂದ್ರಸ್ಯ ರಾಮಸ್ಯ ಕ್ಲಿಷ್ಟಕರಮಣಃ. ಕೌಶಲ್ಯ ವಂಶದಲ್ಲಿ ಇಂದ್ರನಂತೆ ಬೆಳಗಿದಂತ ರಘುವಂಶದ ರಾಘವನಾದಂತ ಶ್ರೀರಾಮಚಂದ್ರ ಭಕ್ತ ಬಂದಿದ್ದೀನಪ್ಪ, ದಾಸ ಬಂದಿದ್ದೀನಿ ನಾನು. ಇದು ಸಮರ್ಪಣೆ ಭಾವನೆ, ಇದು ಬ್ರಹ್ಮಚರ್ಯ. ಆ ಅರ್ಪಣೆ ಆಗುವಂತ ಭಾವ ಇದೆಯಲ್ಲ, ಆ ಅರ್ಪಣೆ ಭಾವ ನಮ್ಮಲ್ಲಿ ಬರಬೇಕು. ಯಾವುದಕ್ಕೆ ಅರ್ಪಿಸಿಕೊಳ್ಳಬೇಕು ನಮ್ಮನ್ನು ನಾವು? ಈಶಾ ಉಪಾಸ್ಯ ಉಪನಿಷತ್ತಿನ ಎರಡನೇ ಮಂತ್ರ, ಕುರುವನ್ನೇವ ಕರ್ಮಾಣಿ ಜಿಜೀವಿಷ ಸದ್ಗುಂ ಸಮಾಹ. ಅರ್ಪಿಸಿಕೋ, ಧರ್ಮ ಕರ್ಮಕ್ಕೆ ಅರ್ಪಿಸಿಕೋ. ನೂರು ವರ್ಷಗಳ ಕಾಲ ಒಬ್ಬ ಮನುಷ್ಯ ಜಗತ್ತಿನಲ್ಲಿ ಬದುಕಬೇಕು. ಶತಾಯುಷ್ಮಾನ್ ಭವ ಅಂತ ಹಿರಿಯರ ಆಶೀರ್ವಾದ ಮಾಡ್ತಾರಲ್ಲ, ನೂರು ವರ್ಷ ಹೇಗೆ ಬದುಕಬೇಕು? ಕುರುವನ್ನೇವ ಕರ್ಮಾಣಿ, ಧರ್ಮದ ಕರ್ಮವನ್ನ ಮಾಡ್ತಾ ನೂರು ವರ್ಷ ಬದುಕು, ಅದು ಸಾರ್ಥಕ ಶತಾಯುಷ್ಮಾನ್ ಭವ, ಅದು ಸಾರ್ಥಕ ಜೀವನ. ಇದನ್ನೇ ಬಸವಣ್ಣನವರು ಹೇಳಿದ್ದು, ಕಾಯಕವೇ ಕೈಲಾಸ. ಕಾಯಕದಲ್ಲಿ ಕೈಲಾಸ ಕಾಣುವುದು ಮಾತ್ರ ಅಲ್ಲ, ಕಾಯಕ ಯಾವ ರೀತಿ ಮಾಡಬೇಕು, ಕಾಯಕವೇ ಕೈಲಾಸ ಆಗಿ ಬಿಡಬೇಕು. ಆ ಮಟ್ಟಕ್ಕೆ ಪವಿತ್ರವಾಗಿ ಕಾಯಕವನ್ನು ಅನುಭವಿಸಿ ನೀನು. ಇದೇ ಉಪನಿಷತ್ತುಗಳ ಮಾತು, ಇದೇ ವೇದಗಳ ಸಾರ, ಇದೇ ವಚನಗಳ ಸಾರ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮಾನಂದ ಹದದ್ ಇವರಿಗೆ ಗ್ರಾಮದ ಹಿರಿಯರಾಗಿರುವಂತಹ ಶ್ರೀ ಬಸವಣ್ಣ ಮಲ್ಲಪ್ಪ ದ್ಯಾಮಪುರಿ ಇವರಿಂದ ಸತ್ಕಾರ ಹಾಗೂ ಗೌರವ ಸಮರ್ಪಣೆ.
ಇದನ್ನ ಮುಂದಿಟ್ಟು ನಡೆಯುವಂತ ಅವಶ್ಯಕತೆ ನಮಗಿದೆ. ಯಾವತ್ತು ಹನುಮರ ಆದರ್ಶವನ್ನು ಪಡೆದು ನಾವು ಧರ್ಮಕ್ಕೋಸ್ಕರ ಅರ್ಪಣೆಯಾಗಿ ಮುಂದೆ ನಡೀತೀವೋ ಅವತ್ತು ಧರ್ಮ ಜಾಗೃತಿ. ಧರ್ಮಕ್ಕೋಸ್ಕರ ಅರ್ಪಣೆಯಾಗುವಂತ ಹಾದಿನಲ್ಲಿ ನಮ್ಮ ಮುಂದೆ ಯಾವುದು ಕೂಡ ಅಡೆತಡೆಗಳು ಬರುವಂತಿಲ್ಲ. ಸ್ವಾಮೀಜಿಯವರು ಹೇಳಿದ್ರಲ್ಲ, ಹಿಂದೂ ಧರ್ಮ ರಕ್ಷಣೆ ಆಗಬೇಕು. ಯಾವತ್ತು ನಾವು ಒಡುಕು ತೊಡಕುಗಳನ್ನ ಮೀರಿ ಸಂಘಟಿತರಾಗಿ ಬಂದಂತ ದಿನ.
ವಯಸ್ಸಿನಲ್ಲಿನೇ.
ಅವರಿಗೂ ಶರಣಾರ್ಥಿಗಳನ್ನ ತಿಳಿಸಿ, ನಮ್ಮ ಸಾವಂತಣ್ಣವರು ಬಹಳ ಸ್ಪೀಡ್ದಾಗ ಹೇಳಿದ್ರು, ಒಳ್ಳೆ ಮಾತುಗಳನ್ನು ಹೇಳಿದರೆ ಅವರಿಗೂ ಶರಣಾರ್ಥಿಗಳನ್ನ ತಿಳಿಸಿ, ಊರಿನ ಹಿರಿಯರೇ, ತಾಯಂದರೇ, ಯುವಕರೇ, ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ನಾನು ಹೇಳಬೇಕಾಗಿದ್ದು ಏನಂದ್ರ, ಇವತ್ತು ಆಲೂ ಗ್ರಾಮದ ಆಲೂರು ಗ್ರಾಮದ ನಮ್ಮ ಸೇವಾ ಗ್ರಾಮ ಸೇವಾ ಏನು ಯುವಕರು ಮಠಕ್ಕೆ ಬಂದಾಗ ಅಜ್ಜರ ಹನುಮಾನ್ ಜಯಂತಿ ಕಾರ್ಯಕ್ರಮ ಮಾಡಕತ್ತೀವ್ರಿ ಅಂತ ಹೇಳಿದ್ರು. ನಾನಂದೆ, ಹನುಮಾನ್ ಜಯಂತಿ ಕಾರ್ಯಕ್ರಮ ಇರೋದು ಆರನೇ ತಾರೀಕ, ನೀವ್ ಹೇಳಕ್ ಬಂದ್ರಿ ಇಪ್ಪತ್ತೊಂದನೇ ತಾರೀಕು, ಹೆಂಗ ಇದು ಅಂತ ಅನ್ಕೊ. ಇಲ್ರಿ, ಆರನೇ ತಾರೀಕ ಹರಿಕಾ ತಾಯಿಯವರು ಬಹಳ ಬ್ಯುಸಿ ಅದಾರ, ಗದಗದ ಅಜ್ಜಾರು ಬ್ಯುಸಿ ಅದಾರ, ಅವ್ರ ಇಬ್ರು ಬಂದ್ರ ನಮ್ಮ.